ಬಂಗಾರದ ಗಿಣಿ ಪ್ರತಿ ಸಲವೂ ನನ್ನ ಕೈ ಜಾರುತ್ತಿದೆ. ಬರೀ ಸಾಹುಕಾರನಿಗೆ ದುಡ್ಡಿದ್ದರೆ ಏನಾಯಿತು, ದೇಹ ಸುಖವೂ ಅವಶ್ಯಕತೆ ಇದೆ. ಆ ಸಮಯಕ್ಕೆ ಸಿಂಹದಂತೆ ಕಾಯುತ್ತಿರುವೆ. ಆ ನನ್ನ ಮನದರಿಸಿ ಒಮ್ಮೆ ಅಪ್ಪಿ ಮುದ್ದಾಡಿದರೆ ಸ್ವರ್ಗ ಸುಖ. ಇಪ್ಪತ್ತರ ಅರೆಯದ ವಯಸ್ಸಿನ ಹುಡುಗರಿಗೆ ತಿಳಿಯುವುದು ಈ ನನ್ನ ಬಾಧೆ.
ಏ ಮಿಸ್ಟರ್, ಯಾರು ನೀವು? ದಾರಿಯಲ್ಲಿ ಅಡ್ಡವಾಗಿ ನಿಂತಿದ್ರಲ್ಲ, ಮೊದಲು ದಾರಿ ಬಿಟ್ಟು ನಿಲ್ಲಿ.
ಚಿನ್ನ, ಭೇಟಿ ಸುಮಾರು ಆಗಿದೆ. Don't be very smart. ಸುಮ್ಮನೆ ಈ ಧನರಾಜನ ತೋಟಕ್ಕೆಯಲ್ಲಿ ಬಂದು ಬಿದ್ದರೆ ಹಣ್ಣು ಸವಿಯಲು ಬಲು ಸುಂದರ, ಅದೇ ನಾನು ಕಿತ್ತು ತಿಂದರೆ
ಆದ್ರೆ ಹೋಗಿಲ್ಲ ನೋಡಿನ ಹಲ್ಕ ಬುದ್ಧಿ ನನ್ನ ಮಗನೇ.
ಗೊತ್ತೇ, ఈ ధనరాజన్ಗೆ షూట్ చేసావా నా కొడక?
ಮಗನೇ, ಇನ್ನು ಒಂದು ಸಲ ನಾವು
ఎంత సారి కొట్టినా నేను చచ్చిపోలేనా? ఈ దేహంలో ఉన్న బ్లడ్ ఎక్కడ అనుకున్నావా? మహిషాసురదే. రక్తము పడితే మళ్ళీ పుడతాను.
ಇನ್ನು ಮುಗಿದಿಲ್ಲ ನಿನ್ನ ಪಿರಂಗಿ ಹಠವಾದ. ಹೌದಲೇ ಮಗನೇ, ನಮ್ಮ ಮನೆಗೆ ಬಂದು ನಮ್ಮ ಜೀವನವನ್ನು ಹಾಳು ಮಾಡಿ ನಮ್ಮ ಅಣ್ಣ ತಮ್ಮರೇ ಕೋಲಾಹಲ ಒಪ್ಪಿಸಿದ ನಿನ್ನನ್ನು ಬಿಡಲ ಮಗನೇ ತಾಳು.
ನಿಲ್ಲಿಸಿ ಸಾಹೇಬ್ರೆ,
ಅಣ್ಣ
ಮೇಲೆ ಕೈ ಮಾಡಿದರೆ ನನ್ನ ಹೊಣೆ ಆಗಿದೆ.
ಅಣ್ಣ, ಈ ರಾಕ್ಷಸರು ಇನ್ನು ಬದುಕಿಸುವ ಆಸೆನೋ ಅಣ್ಣ ನಿನಗೆ?
ಅವರನ್ನು ನ್ಯಾಯಾಲಯಕ್ಕೆ ಒಪ್ಪಿಸಿ ಅದರ ಪ್ರಕಾರ ನಿಮ್ಮ ಕೆಲಸವನ್ನು ಮಾಡಿ.
ಇಲ್ಲಣ್ಣ ಇಲ್ಲ, ಈ ನನ್ನ ಮಗ ಕೈಗೆ ತಗೊಂಡ್ರೆ ಬಹಳ ಇದು ಹೋಗುತ್ತಾನೆ, ಇವನು ಬಿಡೋದಿಲ್ಲ. ಸರಿನಿ ಎಂದಕ್ಕೆ ಕೊಂಡು ಹಾಕುತ್ತೀನಿ ಸರಿ ಎಂದಕ್ಕೆ ನನ್ನ ಮಗ ತಾಳೆ. ಹ್ಮ್
ನಿಲ್ಲಿಸು.
ಕೇಳಿದೇನೋ ನಮ್ಮ ಅಣ್ಣನ ಮಾತು? ಇನ್ನು ಆದರೂ ನಿನ್ನ ಪ್ರಾಣ ಬಿಡು ಎಂದು ಹೇಳುತ್ತಾನ. ಇದಕ್ಕೆನ್ನುವರು ನನ್ನ ಅಣ್ಣನ ಒಡಲು ನಗುವಾದ ದೇವರನ್ನುವುದು ಇದಕ್ಕೆ ನೋಡಲೇ ಮಗನೇ. ಎಷ್ಟು ಜನ ಹಾಳು ಮಾಡಿದ್ಯೋ ನೀನು. ನೋಡೋ ದೇವರನ್ನು, ಇನ್ನು ನಗುವ ದೇವರು ನಗುತ್ತಾನೆ ನನ್ನ ನನ್ನ ಮಗನೇ ಮೂರ್ಖ.
ಒಪ್ಪಿದೆ ಶಂಕರ್, ಒಪ್ಪಿದೆ. ನಿನ್ನ ಅಣ್ಣನಿಗೆ ಕೊಡಬಾರದ ಚಿತ್ರಹಿಂಸೆಗಳನ್ನೆಲ್ಲ ಕೊಟ್ಟೆ. ಆ ದ್ವಾಪರ ಯುಗದಲ್ಲಿ ಧರ್ಮರಾಜ ಇದ್ದನಂತೆ. ಆ ಕಥೆಯ ಸುಳ್ಳು ನಿಜವೋ ನಾನು ಕೇಳುತ್ತಾ ಬೆಳೆದೆ. ಆದರೆ ಈ ಕಲಿಯುಗದಲ್ಲಿ ನಿಜವಾಗಲೂ ನಿಮ್ಮ ಅಣ್ಣ ಧರ್ಮರಾಜನೇ ಅಪ್ಪ. ನನ್ನೊಡಲೊಳಗಿನ ರಾಕ್ಷಸನನ್ನು ಕೊಲ್ಲಲಿಲ್ಲ, ಧರ್ಮದಿಂದಲೇ ಸೆದೆ ಬಡದನಪ್ಪ ನಿನ್ನಣ್ಣ. ಧರ್ಮರಾಜ, ನಿಜವಾಗಲೂ ನೀನು ಬರೀ ಇವರಿಗೆ ಅಣ್ಣನಲ್ಲಪ್ಪ, ಈ ಜಗತ್ತಿಗೆ ನೀನು ಅಣ್ಣ. ನಿನ್ನ ಒಡಲು ಬಂಗಾರದ ಕಡಲಪ್ಪ, ಬಂಗಾರದ ಕಡಲು. ನಿನ್ನ ಕೈ ಮುಗಿದು ಕೇಳಿಕೊಳ್ಳುವೆ, ನಾನು ಮಾಡಿದ ತಪ್ಪನ್ನೆಲ್ಲ ಕ್ಷಮಿಸಿ ನನ್ನನ್ನು ಮನ್ನಿಸುವೆ ಧರ್ಮರಾಜ.
ಪಾಪಿ ಏನನ್ನು ಅನ್ನಿಸ್ಕೊಂಡ ಹಾಗಾಗ್ತಲೇ ಇವನಿಗೆ ಶಿಕ್ಷೆ ಬಿಡುವುದಿಲ್ಲ.
ಏನು ಶ್ರೀಮಂತರೇ, ಇದೆಲ್ಲ ನಿಮ್ಮ ಬೇಡ ಶ್ರೀಮಂತರೇ.
ಪಿಶಿ, ಆಕರಿಗೆ ಕೋಳವನ್ನು ಎಳೆದುಕೊಂಡು ನಡಿ. ಈ ನನ್ನ ಮಗ ಉರಿತಿರುವುದನ್ನು ನಾನು ನೋಡಿಕೊಳ್ಳುತ್ತೇನೆ.
ನಾನು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ನೀವೇನು ಕೊಟ್ಟರೂ ನಾನು ಅನುಭವಿಸಲು ಸಿದ್ಧ. ಕ್ಷಮೆ ಇರಲಪ್ಪ, ನಿಮ್ಮೆಲ್ಲರಲ್ಲೂ ಕ್ಷಮೆ ಇರಲಿ. ನಿಮ್ಮ ಬಂಗಾರದ ಕೊಡಲು ಕಡಲಾಗೇ ಇರಲಪ್ಪ, ಕಡಲಾಗೆ.
ಏನು ನೋಡುತ್ತಿ ಎಳೆಯ ಪೀಶಿ?
ಕರುಣೆಯಿಂದ ಅಗಲಿದ ಜೀವ ನನ್ನ ಈ ಮನೆಯ ನೋವ ಈ ಆಟನ ಬಲ್ಲೆನು. ತನು ಅಲೆಯಿಂದ ಅಗಲಿದ ಜೀವ, ತನು ಅಲೆಯಿಂದ ಅಗಲಿದ ಜೀವ, ಇದು ಮನೆಯ ನನ್ನ.